ಪಾಕೆಟ್ದಾಗ ರೊಕ್ಕ ಇಟ್ಟಾರ ನೋಡುನ್ ತಡಿ. ಜೀರಿಗೆ ಡಬ್ಬ್ಯಾಗ ರೊಕ್ಕ ಖಾಲಿ ಆಗ್ಯಾವು ನೋಡುನ್. ಸಿಕ್ಕ ಒಂದಿಟ್ಟೇನ್ರಿ ನನ್ನ ಕರ್ಮದ ಹಾಗೆ. ನಂದ ಬೆಟ್ರ್. ನಡಿವಾ, ಪಟ ಪಟ ಹೋಗಿ ಅಡ್ಗೆ ಮಾಡ್ಬೇಕಿನ್ನ. ಅಡುಗೆ ಏನು ಮಾಡೇ ಇಲ್ಲ. ಜಲ್ದಿ ಜಲ್ದಿ ಅಡುಗೆ ಮಾಡೋಣ ನಾನು. ಸರಿ ನೀನು ಅಯ್ಯೋ ಓಡ್ನಿ ಇಲ್ಲ ಐತ್ಕಪ್ಪ. ಏನವ ದಿನ ಹೊತ್ತೊಂಟ್ರ ಅಡುಗೆ ಮಾಡೋದು ಒಂದು ಚಿಂತಿನ, ಏನು ಮಾಡಲಿ ಏನು ಬಿಡಲಿ ಅಂಥೇಳಿ. ಪಟ ಪಟ ಅಡುಗೆ ಮಾಡ್ಬೇಕೀಗ. ಅವ್ವ ಏನು ಸಾಸ್ವಿ ಖಾಲಿ ಆಗೈತಿ, ಉಪ್ಪ ಸಕ್ರೆ ಎಲ್ಲ ಒಮ್ಮೆ ಖಾಲಿ ಆಗ್ಯಾವಲ್ಲ ಮರ, ಜೀರಿಗೆ ಗೀರಿಗೆ ಹೆಂಗೆ ಮಾಡೋದು ಈಗ? ಏನಿಲ್ಲ ಬಿಡು, ಅವ್ರ ಕಡೆ ರೊಕ್ಕ ಇಸ್ಕೊಂಡು ಹೋಗಿ ತೊಗೊಂಬಂದ್ರಾತ್. ಈ ಸದ್ಯಕ್ಕೆ ಇವತ್ತಂತೂ ಇಷ್ಟು ಮಾಡಿದ್ರಾತು. ರೀ ರೀ ಯಾರೀ ಇವ್ರೊಬ್ರು ಓಣ ಕೊಡಂಗಿಲ್ಲ ಒಟ್ಟ. ಬೇಕಾದಟ್ ಒದರ್ನಿ ಕಿವ್ಯಾಗ ಎರಡು ಹಾಕೊಂಡ್ ಟಿವಿ ಹಚ್ಕೊಂಡ್ ಎಲ್ಲ ಹಚ್ಕೊಂಡ್ ಕೂತ್ ಬಿಡುದು ಒಟ್ಟ. ನಾ ಇಲ್ಲೇ ದನ ಒದರ್ದಂಗ ಒದರ್ದ ಅಡಿಗೆ ಮನ್ಯಾಗ ನಿಂತ್ಕೊಂಡ್. ರೀ ಏನ್ರಿ? ಅಲ್ಲ, ಈ ಬರೀ ದನ ಒದರ್ದಂಗ ಒದ್ರಾಕತ್ತೀನಿ, ಎಲ್ಲರ ಹೋಗಿರ್ಬೇಕು ಇವ್ರ? ಒಂದ್ ಹಾ ಇಲ್ಲ, ಒಂದ್ ಹ್ಞೂ ಇಲ್ಲ. ನೋಡಾರ ನೋಡ್ತೀನಿ ತಡಿ. ಅಯ್ಯಪ್ಪ ನಾವಪ್ಪ ತಂದೆ ಶಿವಪ್ಪ ನಿನ್ನೆ ಕಾಪಾಡ್ಬೇಕಪ್ಪ. ಅಯ್ಯೋ ಯವ್ವ, ಅಲ್ಲ ಇಲ್ಲಿ ಟಿವಿ ಹಚ್ಚಿ ಟಿವಿ ಅಂದ ಒದ್ರಾಕತೈತಿ, ಎರಡು ಲೈಟ್ ಹಚ್ಚಿ ಎಲ್ಲಾರ ಹೋಗಿರ್ಬೇಕು ಇವ್ರ? ಹೇಳಾರ ಕೇಳಾರ ಹೊರಗಾರ ಏನು ಹೋಗ್ಯಾರ ನೋಡೋಣ ತಡಿ. ರೀ ಇಲ್ಲಿ ಇಲ್ಲ, ಅಲ್ಲಿ ಮುಂದೆ ಏನಾರ ನಿಂತಾರನ ನೋಡೋಣ ತಡಿ. ಇಂಥ ಇದ್ರಾಗ ಒಬ್ಬ ಅಲ್ಲ ಏನು ಒದ್ರಾತನವ, ತಲಿ ಹಿಡಿಸ್ಯಾನ ನೋಡು ಒಟ್ಟ. ರೀ ಯಾರೀ?
ಹಾಂ ಹಾಂ ಹೇಳು, ಏನಾತ?
ಅಲ್ಲಿಂದ ಒದ್ರಾತೀನಿ, ಲೈಟ್ ಹಚ್ಚಿರಿ, ಟಿವಿ ಹಚ್ಚಿರಿ, ಎಲ್ಲ ಹಚ್ಚಿ ಬಂದು ಇಲ್ಲಿ ಬಂದು ಕುಂತಿರಲ್ಲ.
ಏನಿಲ್ಲ ಬಿಡು ಮಾರ, ಗೇಮ್ ಮಾಡತ್ತಿದ್ ನಾನು ಹಂಗ ಬಂದು. ಏನಾತ ಈಗ?
ಅಲ್ಲ ರೀ, ಏನಾತಂತ ಕೇಳ್ತೀರಲ್ಲ, ಅಲ್ಲಿ ಎಷ್ಟೊತ್ತಾತ್ ನಾ ಒದ್ರಾಕತ್ತ. ಟಿವಿ ಹಚ್ಚಿಟ್ಟಿರಿ, ಎರಡು ಲೈಟ್ ಹಚ್ಚಿಟ್ಟಿರಿ, ಹಾಂ ಕರೆಂಟ್ ಬಿಲ್ಲ ಒಂದು ಮಳ ಬರ್ತೈತಿ. ಇಲ್ಲಿ ಎರಡು ಬಂದ್ ಕೇಶ್ ಇಷ್ಟು ದೂರ ಬಂದು ಎರಡು ಕಿವಿ ಹಾಕೊಂಡ್ ಕುಂತೀರಿ. ಒದ್ರಾಕತ್ತೀನಿ, ಏನು ಮಾರಾಯ ನೀನು?
ಎಂದಾರ ಹಚ್ತೇನೆ ಬಿಡು ಮಾರ, ನಾನು ದಿವಸ ಹಚ್ತೇನೆ. ಏನು ನೀವು ಡೈಲಿ ಹಚ್ತಿರ್ತಾನೆ, ಹೆಂಗ ಅಂತಿರ್ತಾನೆ ನಾನು? ಎಂದಾರ ಮಚ್ಚಿದ ಕೂಡಲೇ ಭಾಳ ಹೈಲೈಟ್ ಮಾಡ್ತೀರಿ ಬಿಡು. ಏ ನಿಮ್ಮ ಈ ಮಾಡ್ತಿರ್ಬೇಕು ತಗೋ. ಬಂದ್ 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 ಮಾಡ್ರಾಕತ್ತಿಲ್ಲ ನೀನು? ಅದನ್ನ ಇಲ್ಲಿ ಮಟ್ಟ ಹೇಳಕ್ ಬಂದಿಯಾ? ಹಾಂ, ನೀನ ಬಂದ್ ಮಾಡ್ರಾಕತ್ತಿಲ್ಲ?
ಭಾರಿ ಬಿಡು.
ಬಂದ್ ಮಾಡೋ ಪ್ರಶ್ನೆ ಬಂದಿಲ್ಲ ರೀ. ಇಲ್ಲೇ ಕರ್ನಾಟಕದಾಗ ಕರೆಂಟ ಫ್ರೀ ಐತಿ. ಇಲ್ಲಿ ಕರೆಂಟ್ ಬಿಲ್ ಎಷ್ಟು ಬಂದೈತಿ ಗೊತ್ತಾನ? ಈ ತಿಂಗಳದ 800 ರೂಪಾಯಿ ಬಂದೈತಿ. ಕಟ್ಟೋರು ಯಾರು ಇದನ್ನ? ನೀವ ಕಟ್ಬೇಕಿಲ್ವ? 800 ರೂಪಾಯಿ ಅಂದ್ರೆ ನೀನ ವಿಚಾರ ಮಾಡು, ದರ್ರೊಂದು ಎಷ್ಟು ತುಟ್ಟಿ ಐತಿ. ಹಾಂ, ಇಲ್ಲಿ ಅಲ್ಲಿ 50 ರೂಪಾಯಿಗೆ 4-4 ಕಿಲೋ ಅದಾವ ಟಮಾಟಿ, ಇಲ್ಲಿ ಬರೇ 1.5 ಕಿಲೋ ಟಮಾಟಿ ಅದಾವ. ಉಳ್ಳಾಗಡ್ಡಿ ದರ್ರೊಂದು ಎಲ್ಲ ಥರ ಅಲ್ಲಿ ಸಸ್ತಾ ಅದಾವು, ಇಲ್ಲಿ ಕಂಡಪಟ್ಟಿ ತುಟ್ಟಿ ಐತೆ ರೀ. ತಂದು ಹಾಕೋರು ನೀವ. ನಾಳೆ ಇಷ್ಟು ಉದ್ದ ಖರ್ಚು ಬರ್ತೈತಿ, ಆಮೇಲೆ ನೀವು ಹೊಳ್ಳಿ ಒನ್ ಟೈಮ್ದಾಗ ಗೋಳಾಡ್ತೀರಿ ನೋಡು. ನಾ ಯಾಕೆ ಹೇಳತ್ತೀನಿ ಅನ್ನೋದು ತಿಳ್ಕೊರಿ ಅಷ್ಟ, ಮತ್ತೇನಿಲ್ಲ.
ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೆ ನೀನು? ನನಗೂ ಎಲ್ಲ ಗೊತ್ತಾಯ್ತು ತಗೋ. ತಂದು ಹಾಕೋಣ, ಎದಕ್ಕೆ ಟೆನ್ಷನ್ ಮಾಡ್ಕೋತೀನಿ ನಾನು? ನಿನಗೇನು ಬೇಕು ಅಷ್ಟೇ ಕೇಳೋದು ಕಲಿ. ಏನು ನಿನಗೇನು ತಂದು ತರೋದಕ್ಕೆ ಏನಿಲ್ಲ ಅಂದಿಲ್ಲ ನಾನು. ಎರಡು ತುಟ್ಟಾಕ ತುಟ್ಟೆ ಅಲ್ಲಿ ಏನು ಇವ್ರು ಇಬ್ರು ಅದೀವಿ, ನಡ್ಸ್ಕೊಂಡು ದೊಡ್ಡದೇ ನನಗೇನು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಏನಂತೀನಿ, ಕರೆಂಟ್ ಬಿಲ್ ಎಷ್ಟಾರ ಬರಲಿ, ಎಷ್ಟಾರ ತುಟ್ಟಿ ಆಗಲಿ, ಹೊಟ್ಟಿಗೆ ಬೇಕಾ ತರಬೇಕಾ, ನಿರ್ವಾಹ ಇಲ್ಲ. ಹೇಳಕ್ಕೆ ಬಂದ್ಬಿಟ್ಲಿ ಇಲ್ಲಿ.
ಏನಾರ ಹೇಳಾನ ಹಿಂಗೆ ಮಾತಾಡ್ತೀನಿ ನೋಡಪ್ಪ. ನೀ ಏನಾರ ಮಾಡಿ, ನಿನ್ನ ಮನ್ಸಿಗೆ ಬಂದಂಗೆ ಹೊಡಿ, ನಾ ಏನು ಹೇಳಕ್ಕೆ ಹೋಗಂಗಿಲ್ಲ. ಈಗಲ್ಲ ಒಂದಲ್ಲ ಒಂದಿನ ಏನು ನಮಗೆ ಕಷ್ಟ ಅಂತ ಬರ್ತಲ್ಲ, ಅವಾಗ ಗೊತ್ತಾಕೈತಿ ನೀನು. ಏನಾರ ಮಾಡು. ಏನು ಮಾಡೋದು, ಹಿಂಗೆ ಮಾತಾಡ್ತಾರ ನೋಡು ಒಟ್ಟ. ತಮಗ ರೊಕ್ಕ ಹೆಂಗೆ ಉಳಿಸ್ಬೇಕು ಮಾಡ್ಬೇಕು ಅನ್ನೋದು ಏನೂ ಗೊತ್ತಿಲ್ಲ. ನಾವ್ ಏನಾರ ಹೇಳಕ್ ಹೋರ್ ನಮ್ಮ ಮಾತು ಕೇಳಂಗಿಲ್ಲ. ಏನಾರ ಮಾಡ್ಲಿ. ಅಯ್ಯಯ್ಯ, ನಾ ಬಂದಿದ್ದ ಕೆಲ್ಸನ ಮರ್ತ್ ನೋಡು. ನಾ ಹೋಗಿನಿ ರೇಷನ್ಗೆ ರೊಕ್ಕ ಕೇಳಾಕ, ಮತ್ತು ಮರ್ತ ಬಿಟ್ಟೆ. ಕರೆದ್ರ ತಡಿ ಮನಿಗೇನ. ಏ ಓಸು ಹಂಗೆ ಕಾಡ್ತಾವ್. ಅಲ್ಲ ರೀ, ಮತ್ತ ಗೇಮ್ ಮಾಡ್ಕೋತ ಕುಂತ್ ಬಿಟ್ಟಲ್ಲ. ಅಟ್ಲೀಸ್ಟ್ ಎದಕ್ ಬಂದ್ಲು ಎದಕ್ಕಿಲ್ಲ ಏನು ಒಂದ್ ಈಟ್ರ ಕೇಳಾಕತ್ತೀಯ? ನಿನ್ ಪಾಡಿ ನೀ ಗೇಮ್ ಮಾಡ್ಕೊಂತ ಇಷ್ಟು ದೂರ ಬಂದ್ಬಿಡು, ಮತ್ ಮನ್ಯಾಗಾದ್ರೂ ಒದರ್ತಾಳ ಅಂತ ಹೇಳಿ ಬಂದ್ ಇಲ್ಲಿ ಕುಂತಿ. ಅಟ್ಲೀಸ್ಟ್ ಎದಕ್ ಬಂದಿದ್ಲು ಏನು ಏನಾರ ಕೇಳ್ಬೇಕು, ಎದ್ದರ ಬರ್ಬೇಕು ಅನ್ನೋದು ಒಂದ್ ಈಟರ. ಏನ್ ಮಾರಾಯ ನೀನು?
ಹಾಂ ಹಾಂ ಬಂದ್ ತಡಿ ಬಂದೆ. ಏನು ಬಿಡ್ಲಾರ ಓದಿರ್ತಿರೋ ಮಾರ, ಹೊರಗೆ ಹೋದ್ರೆ ಕೆಲ್ಸಕ್ಕೆ ಟೆನ್ಷನ, ಮನೆಗೆ ಬಂದ್ಕೊಂಡು ನಿಮ್ ಕಿರಿಕಿರಿ ನೋಡು. ಬರ್ತೀನಿ ನಡಿ ನಡಿ, ಬರ್ತೀನಿ ನಡಿ, ಹಾಂ ನಡಿ.
ನೋಡ್ರಿ, ನೀ ಬಂದರ ಬಾ, ಬಿಟ್ಟಾರ ಬಿಡು. ನನಗ ರೇಷನ್ ತರಕ ರೊಕ್ಕ ಬೇಕಾಗಿದಾವ, ರೊಕ್ಕ ಕೊಡು ಅಷ್ಟ. ನಾ ಮತ್ತೇನ್ ಹೇಳಂಗಿಲ್ಲ. ನೀ ಇಲ್ಲೇ ಗೇಮ್ ಮಾಡ್ಕೋತಾರ ಕುಂದ್ರು, ಇಲ್ಲ ಮನ್ಯಾಗಾರ ಬಂದ್ ಕುಂದ್ರು, ಏನಾರ ಮಾಡು. ನನಗೆ ರೊಕ್ಕ ಬೇಕಾಗ್ಯಾವ, ರೊಕ್ಕ ಕೊಡು ಅಷ್ಟ.
ರೊಕ್ಕ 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 ಎಷ್ಟು ಬೇಕು ಮಾರ ರೊಕ್ಕ ನಿನಗೆ? ಏನು ತರಕ್ಕೆ ರೇಷನ್ ತರಕ್ಕೆ ಬೇಕಂದಿಲ್ಲ, ಕೊಡ್ತೀನಿ ತಗೋ. ಫೋನ್ಪೇ ಮಾಡ್ತೀನಿ, ಎಷ್ಟು ಬೇಕು ಹೇಳು ಅಷ್ಟು ಬೇಕು ಫೋನ್ಪೇ ಮಾಡ್ತೀನಿ ನಿನಗೆ, ತೊಗೊಂಡು ಇನ್ನು ಫೋನ್ಪೇ ಮಾಡಿರ್ತೀನಿ ನೋಡು, ಈ ಸದ್ಯ ಮಾಡ್ತೀನಿ. ಏನು ನೀವು ಹೋಗಿ ತೊಂಬೋಗಿ ರೇಷನ್. ನಾ ಬರ್ಬೇಕೇನು ಮತ್ತೆ ನಿನ್ನ ಜೋಡಿ? ಇಲ್ಲಕ್ಕ ನೀವು ಒಬ್ಬಕ್ಕೆ ಹೋಗಿ ಬಾ, ನಾನು ಕೆಲಸ ಐತಿ, ಆಮೇಲೆ ನಿನ್ನ ಜೊತೆ ಬೇಕಾದ್ರೆ ನಿನಗೆ ಕರ್ಕೊಂಬರಕ್ಕೆ ಬರ್ತೀನಿ ನಾನು ಅಲ್ಲಿಗೆ. ಹಾಕಿರ್ತೀನಿ ನೋಡ್ರಕ್ಕ, ಹೋಗಿ. ಪದೇ ಪದೇ ಬಂದ ಕೇಶ ನನಗೆ ರೀ ರೀ ಅಂತ ಬರಕ್ಕೆ ಹೋಗ್ಬೇಡ, ಹೇಳಿರ್ತಾನೆ, ಹೋಗು.
ನಾ ನಿಮ್ಗ ಪದೇ ಪದೇ ಬಂದು ಒದ್ರಂಗಿಲ್ಲ, ಡಿಸ್ಟರ್ಬ್ ಮಾಡಂಗಿಲ್ಲ. ನೀವು ಗೇಮ್ ಮಾಡ್ಕೋತ ಇಲ್ಲೇ ಕುಂದ್ರಿ, ಬ್ಯಾಡ ಅನ್ನಂಗಿಲ್ಲ. ನನಗೆ ಒಂದು 700-800 ರೂಪಾಯಿ ಹಾಕ್ರಿ, ನಾ ಹೋಗಿ ರೇಷನ್ ತೊಗೊಂಬರ್ತೀನಿ. ನೀವು ನನ್ನ ಜೊತೆ ಬರೋದು ಬೇಕಾಗಿಲ್ಲ, ಇಲ್ಲೇ ಕುಂದ್ರಿ ನೀವು. ಹಾಕ್ರಿ ನೀವು ನಂಗೆ 700-800 ರೂಪಾಯಿ ಹಾಕಿರು ನಾ ಹೋಗಿರ್ತೀನಿ.
700 ರೂಪಾಯಿ ಹಾಕ, 1000 ರೂಪಾಯಿ ಹಾಕಿರ್ತೀನಿ ನೋಡು, ಹೋಗಿ ತೊಂಬ, ಏನು ಬೇಕು ಅದನ್ನು ತೊಂಬ, ಆಯಿತಾ? ಹೆಚ್ಚಿಗೆ ಬೇಕಾದ್ರೆ ಇನ್ನೂ ಹಾಕ್ತೀನಿ ಅಂತ ನಾನು. ಹೋಯ್ ಬಾ.
ಈಗ ನಾ ಹೊಳ್ಳೆ ಮಳೆ ಕರಿಯಾಕ ಬರಂಗಿಲ್ಲ ನೋಡಿ, ಹೇಳಿರ್ತೀನಿ. ಯಾವಾಗ ಬರ್ತಿ ಬಾ, ಇಲ್ಲ ಬಂದ್ರ ಚಲೋ ಆತ್ ಸರಳ ಜಲ್ದಿ.
ಏನು ಮಾರಾಯ, ಒಟ್ಟ phone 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 ನೋಡು. ಒಂದು ಮಂದಿ ಬೇಡ, ಒಂದು ಮಕ್ಳು ಬೇಡ, ಒಬ್ರ ಜೋಡಿ ಮಾತಾಡೋದು ಬೇಡ, ಏನು ಬೇಡ. ಅವೆರಡು ಕಿವ್ಯಾಗ ಹಾಕೊಳ್ಳೋದೈತಿ, ಅದನ್ನೊಂದು ಒತ್ಕೋ. ಎಂಥ ಗೇಮು ಮಾರೇ, ಸಣ್ಣ ಕೂಸುಗಳು ಆಡ್ದಂಗೆ ಗೇಮ್ ಆಡ್ದ.
ಸರಿ ಬಾ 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 ಹೋತರ ಸರಿ ಮರ ಕಿರಿಕಿರಿ ಅವನು. ಹೈಕೋರ್ಟ್ ಆದೇಶ ಹಂಗಾಗಿ ಆದೇಶ ಆದಂಗೆ ಆಗೈತೆ ನೋಡಿ ಈಕಿಂದ. ಹಾಂ ನೋಡ್ತೇವೆ ರೀ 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 ರೀ. ರೊಕ್ಕ ಹಾಕಿದ್ರು ಸಮಾಧಾನ ಇಲ್ಲ, ರೊಕ್ಕ ಹಾಕ್ಲಿಕ್ಕೂ ಸಮಾಧಾನ ಇಲ್ಲ. ಹೌದಲ್ಲಮ್ಮ? ನಿಮ್ಮ ಮಮ್ಮಿ ರೊಕ್ಕ ಹಾಕಿದ್ರು ಸಮಾಧಾನ ಇಲ್ಲ, ಹಾಕ್ಲಿಕ್ಕೂ ಸಮಾಧಾನ ಇಲ್ಲ. ಇಲ್ಲ ಹ್ಞೂ ಅನ್ಮೋ ನೀನು ನೀರ ನನ್ನ ಮಾತು ಕೇಳು, ಕುಟ್ಲೆ ಮೊಬೈಲ್ ತೊಗೊಂಡು. ಹೌದಲ್ಲೋ ಮರ, ಲೈಟ್ ಹಂಗೆ ಹಚ್ಚಿನಲ್ಲ ಒತ್ತರ್ತಾಳೆ ಆಕೆನ. ತಾರ್ ಬಂದ್ ಮಾಡೋಕಿಲ್ಲ, ತಾನು ಬಂದ್ ಮಾಡಿಲ್ಲ. ಮತ್ತೆ ಹೇಳ್ತಾಳೆ ಟಿವಿ ತಾ ಬಂದ್ ಮಾಡ್ರು ಬರ್ತೈತಿ. ಹಾಂ ಕಿರ್ಕಿರಿನ ಭಾಳ ಬಿಟ್ಟ. ಏ ಬಂದೆ ನೋಡೇ.
ಬಂದಿ ನೋಡೇ ಅಂತ ಕಿವ್ಯಾಗ ಎರಡು ತುರ್ಕೊಂಡು ನಾವು ಒದ್ರಿದ್ರ ಓ ಇಲ್ಲ, ಹಾ ಇಲ್ಲ, ಹ್ಞೂ ಇಲ್ಲ. ಈಗ ಹೇಳ ಬಂದಿ ನೋಡೇ ಅಂತ. ಭಾಳ ಸಣ್ಣ ಎದಿರ್ತಾವ, ಇದಕ್ಕೇನು ಕಡಿಮೆ ಇಲ್ಲ. ಯಾವ್ದು ಹೇಳಿದ್ರೆ ಏನು ಕೇಳಕ್ಕೆ ತಯಾರಿಲ್ಲ. ಇದಕ್ಕಾದ್ರೆ ಏನು ಭಾರಿ ನಾವ ಮಾಡ್ರಿ ಅವ್ರ ಕೈಯಾಗ. ಚಲೋ ಆತ್ ತಗೋರಿ, ಬಂದ್ರ ಕುಂದ್ರಿ ಅಲ್ಲಿ.
ಏನೋ ಗುಣಗುಣ ಅನ್ನಾಗೈತಲ್ಲ, ಬರ್ಲೇನು ಒಳಗೆ? ಹಾ ಅಲ್ಲ ಇವಳೆ
ಬರ್ರಿ, ಬಂದು ಏನು ಮಾಡಾರದಿರಿ ಇಲ್ಲಿ? ಬರ್ರಿ, ಕುಕ್ಕರ್ ತಕ ಹಚ್ತೀನಿ ಬರ್ರಿ ಇಲ್ಲಿ ಒಳಗೆ, ಗೊತ್ತಾಗತ್ತೆ ಅಡಿಗೆ ಮನ್ಯಾಗ ಏನು ಮಾಡತ್ತಾರ ಅಂತೇಳಿ. ಬರ್ರಿ.
ಬರಬಾರ್ದ ಬಂದರ ನೋಡ ಗೆಳತಿ ಕಿಚನ್ ರೂಮದಾಗ. ಏ ಹುಡುಗಿ, ಏನೋ ಮೇವು ಕತ್ತರ್ಸಾಕತ್ತಿಯಲ್ಲ? ಹಾಂ ಸಾಲ ತನಕ ಕಾಯಿಪಲ್ಲೆ ನನಗೆ ಮೇವು ಬೆನ್ನೈತೇನೀಗ?
ಯಪ್ಪ, ಈ ಮೇವ್ ನನಗೆ ಕತ್ತರ್ಸಕತ್ತಿಲ್ಲ, ನಿನಗಂದ್ರ ಭಾಳ ಇಷ್ಟ, ನಿನಗ ಕತ್ತರ್ಸಾತ್ತಿ ನೋಡು. ಬಾ ತಿನ್ ಬಾ ಒಂದಿಟ್ಟು ಬಾ.
ಈ ಮನಿ ಅಧಿಪತಿ ಅದೇನ ಏನ ರಾಜಾದಿ ರಾಜ ವಿಜಯ ರಾಜೇಂದ್ರ ಬಹದ್ದೂರ್ ಅದೇನ, ನನಗ ಮೇವಂತಿ ಎಲ್ಲೇ ನೀನು? ಹಾಂ ನನ್ನ ಹೆಸರ ತಿನ್ನೋದೆಲ್ಲ ನೀನೇ. ನನಗೆ ಗೊತ್ತೈತಿ ನೀನು ಜೀವದ ಅದ್ರ ಮೇಲೆ ಅಂತೇಳಿ. ನನಗೆ ಮೇವು ಸಿಗ್ಲಿಕ್ಕೆ ನಡಿತೈತಿ, ನೀ ಮೊದಲು ಮೇವು ತಿನ್ನು ಆಯ್ತಾ? ನನಗೇನು ಇರ್ಲಿಕ್ಕೂ ನಡಿತೈತಿ. ಹಚ್ಚಾಳಿ ಮೇವತ್ತು ಮೇವು.
ರಾಜಾತಿ ರಾಜ ಬಹದ್ದೂರ್ ರಾಜ ಇದ್ರು ಈ ನನ್ನ ಮೇವ ತಿನ್ನಾಕ ಬರ್ಬೇಕು, ನೀ ನೆನಪಿಟ್ಕೋ. ಅಲ್ಲ ರೀ, ಒಂದು 700-800 ಹಾಕಂದಿನಿ, 1000 ರೂಪಾಯಿ ಹಾಕಿ ಅಲ್ ಮರೆ, ರೊಕ್ಕದ್ದೇನು ಲೆಕ್ಕನೇ ಇಲ್ಲ ಏನು ನಿನಗ? ಹಾಂ
ಬಿಡು ಮಾರ ಬಿಡು, 200 ರೂಪಾಯಿಗೆ ಏನು ಲೆಕ್ಕ ಹಾಕೋದು? ಅವನವ್ನು ಎಲ್ಲಾರು ದೋಸೆ ಜೋಡಿ ಚಹಾ ಕುಡಿಯಾಕ ಏನಾರು ನಾಷ್ಟ ಮಾಡಕ್ಕೆ ಊಟಕ್ಕೆ ಹೋಗಿ ಹೋದ್ವಿ ಅಂದ್ರೆ 1000 2000 ರೂಪಾಯಿ ಹಂಗೆ ಹಾಕವು. ಅವನವ್ನು ರೇಷನ್ಗೆ ಒಂದು 400 ರೂಪಾಯಿ ವಿಚಾರ ಮಾಡಿದ್ರತ್ತೇನು? ಹೋಗಿ ಹೋಗಿ ತೊಗೊಂಡು ಹೋಗಿ ಬಾ, ಉಳಿದ್ರೆ ನಿನ್ನ ಹತ್ರ ಇಟ್ಕೋ, ಎದಕ್ಕಾರ ಬರ್ತಾವ. ಏನು ಇಂಥ ಮೇವದು ತಿನ್ನೋದು ಭಾಳಲ್ಲ, ನೀನು ತಂದು ತಿನ್ನೋದು ಬಾ. ಹಾಂ ಹಾಕ್ತೀನಿ ನೋಡಿ ನಿನ್ನ ರೊಕ್ಕ ಆಮೇಲೆ. ಏನ?
ರೀ ಹೊಂಟಿಲ್ಲ ಬಾರ ರೀ. ದಾನ್ಶೂರ್ ಕರ್ನನ್ ಮೊಮ್ಮಗದಿಯಪ್ಪ, ನಾ 800 ಕೇರ್ 1000 ರೂಪಾಯಿ ಹಾಕ್ತಿ. ಎದಕ್ಕೆ ಹಾಕಾಕತ್ತಿ ಹೇಳಿ? ಇಷ್ಟು ಎಷ್ಟು ಕೆ ಇರ್ತೀನಿ ಅಷ್ಟ ಹಾಕು. ಅದ 100 200 ತೆಗೆದು ಇಟ್ಕೋ, ಮುಂದೆ ಎದಕ್ಕಾರ ನಮ್ಮ ಜೀವನಕ್ಕೆ ಹಾಕವು. ಈ ಕಾಲ್ಮಾನ ಭಾಳ ಅಂದ್ರೆ ಭಾಳ ಸೂಕ್ಷ್ಮ ಐತಿ. ಯಾವಾಗ ಮನುಷ್ಯಾಗ ಎಷ್ಟು ರೊಕ್ಕ ಅದು ಏನು ಅವಶ್ಯಕತೆ ಬೀಳ್ತೈತೆ ಅಂತ ಹೇಳಿ ಗೊತ್ತಾಗಂಗಿಲ್ಲ. 100 200 ಏಟ್ ಉಳ್ದು ಇದ್ದಟ್ಟ ತೆಗೆದಿಟ್ಕೊಳ್ಳೋ. ನಾವು ತೆಗೆದಿಟ್ಕೊಂಡ್ವಿ ಅಂದ್ರೆ ಏನಾಗುತ್ತೆ, ಮುಂದಿನ ಜೀವನದಾಗ ಏನಾರ ಎಮರ್ಜೆನ್ಸಿ ಅಂದ್ರೆ ಬಂದ್ರೆ ಹೆಲ್ಪ್ ಆಕೈತಿ. ನಾ ಹೇಳೋದನ್ನ ಒಂದು ಸ್ವಲ್ಪ ಕಿವ್ಯಾಗ ಹಾಕೋರ್ ನೀವು. ಹಂಗೆ ಹಾಡ ಹಾಡ್ಕೋತ ಜಾನಪದ ಹಾಡ್ದಂಗೆ ಅಲ್ಲ ಅದು. ತೆಗೆದು ಇಟ್ಕೋ, ಹೇಳೋ ಮಾತು ಕೇಳ್ರಿ ನೀವು. ಯಾ ನಂಬಿಕೆ ಮ್ಯಾಗ ನನಗೆ ಇಷ್ಟು ರೊಕ್ಕ ಹಾಕಾಕತ್ತೀರಿ ಹೇಳು?
ಯಾವ್ದು ಏನಂತಿಲ್ಲ ನೀನು, ಯಾವ ನಂಬಿಕೆ ಮೇಲೆ ತಂದಿಲ್ಲ. ದುಡಿತೀನಿ ಅನ್ನೋದು ಒಂದು ಛಲ ಐತಿ. ಆ್ಯಂಡ್ ನೀ ರೊಕ್ಕ ಕೂಡಿಸ್ತಿ ಅನ್ನೋದು ಒಂದು ಏನೈತಿ, ಕಾನ್ಫಿಡೆಂಟ್ ಜಾಸ್ತಿ ಐತಿ ನನಗೆ. ನಾ ಏನಾರ ಅಕಸ್ಮಾತ್ ಖರ್ಚು ಮಾಡಾಕೈತಿ ಅಂದ್ರೆ ಹಿಡಿದು ಮಾಡಿದೆ ಅಂತೇಳಿ ನಿನ್ನ ಮ್ಯಾಲೆ ಫುಲ್ ಅಂದ್ರೆ ಫುಲ್ ಭರೋಸೆ ಐತಿ ನನಗೆ. ಆ ಕಾರಣದಾಗ ನಾ ಬಿಲ್ಕುಲ್ ಬಿಂದಾಸ್ಲೇ ಇರ್ತೇನೆ ನೋಡು. ಹೊಡಿ ಎಂಜಾಯ್.
ನಾ ಏನು ಕೂಡಿಟ್ಟಿಲ್ಲ ರೀ, ನೀವು ಅಂಥದ್ದೇನು ದೊಡ್ಡ ಕನ್ಸು ಕಾಣಕ್ಕೆ ಹೋಗ್ಬೇಡ. ಕೂಡಿಡುವಷ್ಟು ದೊಡ್ಡ ಗಂಟು ಕೊಟ್ಟಿಲ್ಲ. ಅದೇ 100 ರೂಪಾಯಿ 200 ರೂಪಾಯಿ ಕೊಟ್ಟಿರ್ತೀರಿ. ನಾನು ಎದಕ್ಕಾರ ಖರ್ಚು ಇರ್ತಾವು, ಖರ್ಚು ಮಾಡೀನಿ ನಾನು. ನೀವು ಹಂಗೆ ಅಂತ ಹೇಳಿ ನಾನು ಹೆಂಡ್ತಿಗೆ 100 200 ನಾ ಹೆಚ್ಚಿಗೆ ಕೊಟ್ಟೀನಿ, ಭಾಳ ಕೂಡಿಟ್ಟ ಅಂತ ಅನ್ಕೊಂಡು ಇನ್ಕೊಂಡಿರಿ. ಹಾಂ, ಏಸು ಇಲ್ಲ ನನ್ನ ಕಡೆ, ರೊಕ್ಕ ಎಲ್ಲ ಖಾಲಿ ಆಗ್ಯಾವು. ಹೇಳಿರ್ತೀನಿ ಮತ್ತೆ ಈಗ.
ದೇವ್ರದಂತ ತೊಗೊಂಬರ ತಲೆ ಕೆಡಿಸ್ಕೊಳಕ್ ಓಕೆ. ನೀ ಹೇಳೋದು ಬರಬರಿನ. ಹಾಂ, ರೊಕ್ಕ ಮುಂದೆ ರೊಕ್ಕದ ಅವಶ್ಯಕತೆ ಭಾಳ ಬೀಳ್ತೈತಿ. ಏನು ಮಾಡೋದೇನು, ದೇವ್ರದಂತ ದೇವ್ರು ಆಗಿದ್ದಾಕೈತ ನೋಡಕ್ಕೆ ಬರತ್ತೆ ಮುಂದೆ. ನಾವು ಮುಂದಿನ ವಿಚಾರ ಮಾಡಿ ಈಗಿನ ಥರನ ತಲೆನ ಕೂದಲೆಲ್ಲ ಉದುರ್ಸ್ಕೊಂಡು ಹರಿದು 12 ಮಾಡ್ಕೋ ಜೀವನ ಆಕೈತ. ಇರುತನ ಆರಾಮ್ಸರಿ ಖುಷಿಲೇ ಇರೋನು. ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀ. ಏನಾಗ್ತಾನೆ ನಿಮ್ಮ ಮಾವ ನಾ ಅದೇನಿ.
ನಮ್ಮ ಮಾವ ನೀನ ಅದಿಯಪ್ಪ, ಇಲ್ಲ ಅಂದಿಲ್ಲ, ನನಗಲ್ಲ ಎಲ್ಲರಿಗೂ ಗೊತ್ತೈತಿ ನೀ ನಮ್ಮ ಮಾವ ಅದಿ ಅಂತ ಹೇಳಿ. ಈಗೆಲ್ಲ ನಮ್ಮ ಸಣ್ಣ ವಯಸ್ಸೈತಿ, ದುಂದ್ ಬಂದು ಎಲ್ಲ ರೀತಿ ಖರ್ಚು ಮಾಡ್ತೀವಿ. ನಾಳೆ ಒಂದಲ್ಲ ಒಂದಿನ ಒಂದು ದೊಡ್ಡ ಪೆಟ್ ಅಂತ ಬಿದ್ರ ಅಥವಾ ಏನಾರ ಒಂದು ಎಮರ್ಜೆನ್ಸಿ ಅಂತ ಹೇಳಿ ಬಂದಾಗ ಆಮೇಲೆ ಕೈಯಾಗ 1 ರೂಪಾಯಿನೂ ಇಲ್ಲಾರಂಗ ಬಿಕ್ಕಿ ಬಡ್ಕೋತ ಕುಂದ್ರಾಗತ್ತೆ. ಆದ್ರೆ ಹೆಂಗೆ ಮಾಡ್ತೀಯ ಅವಾಗ? ಈಗ ಒಂದು ಏಜ್ ಐತಿ, ಈಗ ಒಂದು ಖರ್ಚು ಮಾಡಕ್ಕೆ ಒಂದು ಇದು ಐತಿ. ಅವಾಗನ ಈಗ ಉಳಿಸ್ಕೊಂಡು ಕುಂತ್ರ ಇದಾಗತ್ತ. ನಿಮ್ಗೆ ನಾ ಹೇಳಿದ್ದು ಏನು ಅರ್ಥನ ಆಗಂಗಿಲ್ಲ, ಕೇಳ್ರಿ ಇಲ್ಲಿ ಒಂಚೂರ. ಈ ಸದ್ಯಕ್ಕೆ ನಮ್ದೇನು ಜಾಸ್ತಿ ಖರ್ಚಿಲ್ಲ, ಇನ್ನ ಏನು ಮಕ್ಕಳಿಲ್ಲ ಮರಿ ಇಲ್ಲ. ಈಗ ಒಂದು ನಾಲ್ಕು ದುಡ್ಡು ಇಸಿಸ್ ಇಸಿಸ್ ಅದು ಉಳ್ಸ್ಕೊಂಡ ಒಂದಿವ್ಸ ರೊಕ್ಕ ಅಂತ ಇಟ್ಕೊಂಡ್ರೆ ಚಲೋ ಆಗುತ್ತೆ. ನಾಳೆ ಏನಾರ ಎಮರ್ಜೆನ್ಸಿ ಬತ್ತಪ್ಪ, ಇಲ್ಲ ಏನಾರ ಒಂದು ಭಾಳ ನಮಗ ಬಿಡು, ಇನ್ನೊಬ್ರಿಗೆ ನಾ ಎದಕ್ಕಾರ ಎಮರ್ಜೆನ್ಸಿ ಅಂತ ಬಂದ್ರೆ ಕೇಳಿದ್ರೆ ಕೊಡುವಂಗಿರ್ಬೇಕು. ನಾವು ಹೋಗಿ ನಾಲ್ಕು ಮಂದಿ ಕಡೆ ಕೇಳುವಂಗೆ ಇರಬಾರ್ದ ರೀ. ನಾ ಹೇಳೋದು ತಿಳ್ಕೊ ಒಂಚೂರು. ಯಾಕಂತ ಹೇಳಾತೀನಿ, ಏನು ಏನು ಈಗ ಏನು ಭಾಳ ಖರ್ಚಿಲ್ಲ, ಮಕ್ಕಳಿಲ್ಲ ಮರಿ ಇಲ್ಲ, ಅತಿಯಾಗಿ ಎದ್ರದ್ದು ಏನು ಖರ್ಚುನೂ ಇಲ್ಲ. ನೀ ನಾ 1000 ರೂಪಾಯಿ ಕೇಳಿದ್ರೆ ನೀ 1500 ಹಾಕೋದು, ನಾ 700 500 ಕೇಳಿದ್ರೆ ನೀ 1000 ಹಾಕೋದು, ಹೆಂಗೆ ಮರ ಹಿಂಗಾದ್ರೆ? ಮುಂದಿನ ಜೀವನ ವಿಚಾರ ಮಾಡು. ಇನ್ನೂ ಜೀವನ ಭಾಳ ದೊಡ್ಡದೈತಿ. ನಮಗೆ ಇರೋ ದಿನ ಈಗ ಒಂದು 15 20 20 25 ವರ್ಷ ಅಷ್ಟೇ ಐತಿ.
ಜೀವನ ಇನ್ನೂ 50-60 ವರ್ಷ ಬದುಕಿದೀವಿ ಅಂದ್ರು ಇನ್ನೂ ಭಾಳ ಐತಿ. ನಾ ಯಾಕೆ ಹೇಳಕತ್ತೀನಿ ಏನು ಅನ್ನೋದೊಂದ ತಿಳ್ಕೊರಿ ನೀವು ಅಷ್ಟ, ಮತ್ತೇನು ಹೇಳಂಗಿಲ್ಲ.
ಬೇಬಿ ಮೈ ಹೂನಾ, ಎದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಿ? ಏನು ಮಾರಾಯ, ಕಾಯಿಪಲ್ಯ ಮಾಡಾಕತ್ತಿ, 10 ಸಲ ಬಂದು ಹೋದಿರ್ತೀವಿ ನೋಡಿ ಮಾರಾಯ. ಮಾಡಿದ್ರೆ ಎಷ್ಟೊತ್ತಿ ಅಡಿಗೆ ಹಾಕಿತ್ತು, ಊಟ ಮಾಡಾಕಿದ್ವಿ ನೋಡು. ನಿನಗೆ ಮಾಡು ಮನಸ್ಸಿದ್ರ ಮಾಡು, ಇಲ್ಲಿಕ ನಡಿ ಹೊರಗೆ ಹೋಗೋಣ, ಫಸ್ಟ್ ಕ್ಲಾಸಾಗಿ ಹೊರಗೆ ದಾಮ್ ದಾಮ್ ತಿಂದು ಬರ್ನು. ನಿನ್ನ ಫೇವರೇಟ್ ಫುಡ್ ತಿನ್ಸ್ಕೊಂಬರ್ತೀನಿ. ಗೋಬಿ ಅಂದ್ರೆ ಗೋಬಿ, ಪಾನಿಪುರಿ ಅಂದ್ರೆ ಪಾನಿಪುರಿ. ಅದು ಬಿಟ್ಟು 20 ಸಲ ಬಂದ ಕಿಶಂದ್ರ ನಾನು ರೀ ರೀ ಹಂಗಾತ್ರಿ ಹಿಂಗಾತ್ರಿ ಕೂಡಿಡ್ರಿ ಅದನ್ನು ಮಾಡ್ರಿ ಇದನ್ನು ಮಾಡ್ರಿ ಅನ್ನಕ್ಕೆ ಹೋಗ್ಬೇಡ ಮಾರಾಯ. ನಡಿ ಹೋಗಿ ಫಸ್ಟ್ ಕ್ಲಾಸ್ ಊಟ ಮಾಡ್ಕೊಂಬರೋನು. ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿ ಮಾರಾಯ ನೀನು? ಛೇ ಛೇ ಛೇ, ಹೆವಿ ಡೀಪಾಗಿ ತೊಳಕಿವ ನೀನು ತಲೆಯಾಗ. ಮುಂದಿನ ಲೈಫ್ ಮುಂದೆ ಬಿಡೋ ಮಾರಾಯ, ಎದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಿ? ಹೇ, ನಾನು ಏನೋ ಇದು ಅನ್ಸಲ್ತಪ್ಪ ಇದೆ. ಹೋಗಿ ಅಡುಗೆ ಮಾಡು, ಇಲ್ಲಿಗೆ ಒಂದು ಅಡುಗೆ ಮಾಡು, ಇಲ್ಲಿಕ ನಡಿ. ಒಂದು ಔಟ್ ಆಗ್ಬೇಕು, ಇಲ್ಲಿಗೆ ಒಂದು ಇನ್ ಆಗ್ಬೇಕು. ಏನು ಮಾಡಾಕಿ ಹೇಳ.
ಇದಕ್ಕೇನು ಕಡಿಮೆ ಇಲ್ಲ. ನಾನೊಂದು ಒದರ್ತೀನಿ, ತಾವೊಂದು ಒದರ್ತಾರೆ. ಮಾಡ್ರಿ ಮಾಡ್ರಿ, ಎಂಜಾಯ್ ಮಾಡ್ರಿ. ಕಾಯಿಪಲ್ಯ ಮಾಡ್ತೀನಿ, ತಿನ್ನಾಕ ಬರಕಿರೆ.